ಹೆಸರು ಹೇಳಿ, ಹೆಸರು ಹೇಳಿ.
ನನ್ನ ಹೆಸರು ಪ್ರಜ್ವಲ್ ಅಂತ. ನಾನು ಡೈಲಿ ಚಿಕ್ಕಮಂಗ್ಳೂರಿಗೆ ಓಡಾಡ್ತೀನಿ ಇಲ್ಲಿ K S R T C bus ಮೂಲಕ.
ಹಾಂ,
ಇವ ದಿನನಿತ್ಯ K S R T C bus ನಾನು ಓದ್ತಾ ಇಲ್ಲ, ನಾನು ವರ್ಕ್ ಮಾಡ್ತಾ ಇರೋದು.
ಏನು ಓದ್ತಾ ಇದ್ರಿ ಏನು ಓದ್ತಾ ಇದ್ದೀರಾ ನೀವು? ಹಾಂ,
ನಾ daily K S R T C bus ಇಲ್ಲಿ ನಿಲ್ಲುತ್ತಲ್ಲ, ಬರೀ ಬೆಂಗ್ ಬೆಂಗಳೂರು ಗಾಡಿಗಳು ನಿಮಿಷಕ್ಕೆ ನಾಲ್ಕು ಹೋಗ್ತವೆ. ಕೇಳಿದ್ರೆ ಬರ್ತವೆ, ಆ ಡಿಪೋ ಗಾಡಿ ಬರಬೇಕು, ಈ ಡಿಪೋ ಗಾಡಿ ಬರಬೇಕು ಅಂತ ಬರೀ ಅದನ್ನೇ ಹೇಳ್ತಾರೆ ಯಾವಾಗ ನೋಡಿದ್ರೆ. ಇವ್ರದೇ ಅಂತ ಬೇಲೂರು ವಿಭಾಗ ಇದ್ರು ಇವ್ರು ಯಾವುದೇ ತರದ ಬಸ್ ಬಿಡ್ತಾ ಇಲ್ಲ ಇಲ್ಲಿ. ಬೇ ಆ ಬೇರೆ ಒಬ್ಬ ಇದರಿಂದ ಬರುವಂತ ಡಿಪೋಗಳಿಂದ ಬರುವಂತ ಬಸ್ಗಳಿಗೆ ನಂಬ್ಕೊಂಡು ಇವರು ಡೈಲಿ ಕಳಿಸ್ತಾ ಇದಾರೆ. ಆ ಬಸ್ಗಳು ಬರ್ಲಿಲ್ಲ ಅಂದ್ರೆ ಬೇರೆ ಬಸ್ಸು ವ್ಯವಸ್ಥೆ ಮಾಡಲ್ಲ. ನಾವು ಟೈಮಿಗೆ ಹೋಗ್ಬೇಕಾದ್ರೆ ನಾವು ಏಳು ಕಾಲಿಗೆ ಬಂದವರು ಇಲ್ಲಿ ಎಂಟು ಮುಕ್ಕಾಲಾದ್ರೂ ಇಲ್ಲೇ ಇದೀವಿ. ಯಾವುದೇ ತರದ ಆಮೇಲೆ ಬಸ್ ಬಂದ್ಮೇಲೆ ಬಸ್ ಬರ್ತಾ ಇದಾವೆ ಅಂತ ಹೇಳ್ತಾ ಇದಾರೆ. ಈಗ ಡಿಪೋ ಮ್ಯಾನೇಜರಿಗೆ ಬರಕ್ ಹೇಳಿದ್ರೆ ಅವರು ಬರ್ತಾ ಇಲ್ಲ. ತುಂಬಾ ಟೈಮಿಂದ ಫೋನ್ ಮಾಡ್ತಾ ಇದೀವಿ, ಫೋನು ಎತ್ತಾ ಇಲ್ಲ. ಟಿ ಸಿನ ಇಲ್ಲಿ ಬಂದು ಮಾತಾಡಿ ಅಂತಂದ್ರೆ ಅವ್ರು ಅಲ್ಲೇ ಸೀಟಲ್ಲಿ ಕೂತ್ಕೊಂಡು ಅಲ್ಲಿಂದನೇ ಮಾತಾಡ್ತಾರೆ. ಕೇಳಿದ್ರೆ ನಂಗೆ ಗೊತ್ತಿಲ್ಲ, ನಾನು ಏನ್ ಮಾಡ್ಲಿ, ನಂಗೆ ಗೊತ್ತಿಲ್ಲ, ನಂಗೆ ಜವಾಬ್ದಾರಿ ಇಲ್ಲ ಅದ್ರದ್ದು ಅಂತ ನಿರ್ಲಕ್ಷ್ಯದಿಂದ ಮಾತಾಡ್ತಾ ಇದ್ದಾರೆ.
ಈಗ ಎಷ್ಟು ಗಂಟೆ ಎಷ್ಟು ಗಂಟೆ ತನಕ ಬಸ್ ಇರೋದಿಲ್ಲ ನಿಮಗೆ?
ಇಲ್ಲಿ ಏಳು ಕಾಲಿಂದ ಬೆಳಗ್ಗೆ ಒಂದು ಎಂಟು ಮುಕ್ಕಾಲ್ ತನಕ ಯಾವುದೇ ತರ ಬಸ್ ಸಿಗಲ್ಲ. ಆಮೇಲೆ ಅರ್ಧ ಗಂಟೆಗೆ ಒಂದು ಶುರು ಆಗ್ತವೆ.
ಯಾವ ರೂಟಿಗೆ ಬಸ್ ಇಲ್ಲ?
ಚಿಕ್ಕಮಂಗ್ಳೂರು, ಮಾಗಡಿ ಚಿಕ್ಕಮಂಗ್ಳೂರು.
Thank you.
ಈ ಬರ್ಲಿಲ್ಲ ಅಂದ್ರೆ ಮತ್ತೆ ನಾಳೆನೂ ಇದೇ ಮಾಡ್ತೀವಿ. ಮತ್ತೆ ನಾಳೆ ಮತ್ತೆಲ್ಲ ತರ ಬಸ್ಗಳನ್ನ ಅಡ್ಡ ಹಾಕ್ತೀವಿ.
ಈಗ ಏನು ಹೇಳಿದಾರೆ ಇವಾಗ ಟಿ ಸರ್?
ಹಾ, ಏನು ಭರವಸೆ ಕೊಟ್ಟಿಲ್ಲ ಅವ್ರು.
ಏನು ಭರವಸೆ ಕೊಟ್ರ ನಿಮಗೆ?
ಅಲ್ಲಿಂದ ಎದ್ದು ಬಂದಿಲ್ಲ ಇನ್ನೂ, ಅವ್ರಿಗೆ ಇನ್ನೂ ಬಂದಿಲ್ಲ. ಪೊಲೀಸ್ನವ್ರು ಬಂದು ಬಸ್ಗಳನ್ನ ಬಿಡ್ಸಕ್ ನೋಡ್ತಾ ಇದಾರೆ. ಅದು ಬಿಟ್ರೆ ಬೇರೆ ಏನು ಇದಾಗಿಲ್ಲ. ಇಲ್ಲಿ
ಅಲ್ಲ ಹೇಳಿ.
ದಿವಸ ಚಿಕ್ಕಮಂಗ್ಳೂರಿಗೆ ಯಾವುದೇ ತರದ ಬಸ್ ಸೌಕರ್ಯ ಇಲ್ಲ ಇಲ್ಲಿ. ಒಳಗಡೆ ರೋಡ್ ಬಿಟ್ಟು ಒಳಗಡೆ.